ಸರ್ಕಾರದ ನಿರ್ದೇಶನದಂತೆ ಜಿಲ್ಲೆಯ ಎಲ್ಲ ಸಹಕಾರಿ ಬ್ಯಾಂಕ್ಗಳಲ್ಲಿ ಕೃಷಿಕರಿಗೆ ಶೂನ್ಯ ಬಡ್ಡಿ ದರದಲ್ಲಿ 3ರಿಂದ 5 ಲಕ್ಷ ರೂಪಾಯಿವರೆಗೆ ಸಾಲ ನೀಡಲು ಮುಂದಾಗಲಾಗಿದೆ ಎಂದು ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಅಧ್ಯಕ್ಷರಾದ ಕೊಡಂದೇರ ಪಿ ಗಣಪತಿ ಅವರು ತಿಳಿಸಿದ್ದಾರೆ. ಕೃಷಿಕರ ಶ್ರೇಯೋಭಿವೃದ್ಧಿಗಾಗಿ ಸರ್ಕಾರ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಆ ನಿಟ್ಟಿನಲ್ಲಿ ಶೂನ್ಯ ಬಡ್ಡಿ ದರದಲ್ಲಿ 5 ಲಕ್ಷ ರೂಪಾಯಿವರೆಗೆ ಸಾಲವನ್ನು ಸಹಕಾರ ಬ್ಯಾಂಕ್ಗಳ ಮೂಲಕ ವಿತರಣೆ ಮಾಡಲಾಗ್ತಾ ಇದೆ ಎಂದರು. ವಿವಿಧ ಸಹಕಾರ ಬ್ಯಾಂಕ್ಗಳ ಅಧ್ಯಕ್ಷರಾದ ನಂದಾ ಸುಬ್ಬಯ್ಯ, ಎಂಬಿ ದೇವಯ್ಯ, ರವಿ ಬಸಪ್ಪ, ನಾಗೇಶ್ ಕುಂದಲ್ಪಾಡಿ, ಕೃಷ್ಣ ಗಣಪತಿ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.
PRI 3%, interest subvention 1.5%. ಏನಾದರೂ ತಾಂತ್ರಿಕ ದೋಷದಿಂದ ಬಾರೋವರು ವಿಫಲವಾದರೆ ಅದನ್ನು ಸಹಕಾರ ಸಂಘಗಳ ಸಿಬ್ಬಂದಿಗಳೇ ಅತ್ಯಧಿಕ ಅಂದರೆ 93% ಅಂಕಗಳನ್ನು ಪಡೆಯಲಾಗಿರುತ್ತದೆ. ಅಲ್ಲದೆ ನಬಾರ್ಡ್ ಪರಿವೀಕ್ಷಣೆಯಲ್ಲಿ ಕಳೆದ ಸಾಲಿನಲ್ಲಿ 80.88 ಅಂಕಗಳನ್ನು ಪಡೆಯಲಾಗಿರುತ್ತದೆ. ಬ್ಯಾಂಕಿನ ನೂತನ ಶಾಖೆಗಳಾದ ಸಂಪಾಜೆ, ಮಾದಾಪುರ, ಭಾಗಮಂಡಲ ಪಟ್ಟಣದಲ್ಲಿ ನೂತನ ಶಾಖೆಯನ್ನು ತೆರೆಯಲು RBIದ ಅನುಮತಿಯನ್ನು ಪಡೆದು 8/5/23ರಂದು 3 ಶಾಖೆಗಳನ್ನು ಕ್ರಮವಾಗಿ ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ಜನವರಿ ತಿಂಗಳಲ್ಲಿ ಪ್ರಾರಂಭಿಸಲಾಗಿರುತ್ತದೆ. ಇದರೊಂದಿಗೆ ನಮ್ಮ ಆಡಳಿತ ಮಂಡಳಿಯು ಕಳೆದ 5 ವರ್ಷಗಳ ಅಧಿಕಾರಾವಧಿಯಲ್ಲಿ 7 ಹೊಸ ಶಾಖೆಗಳನ್ನು ತೆರೆದು ಜಿಲ್ಲೆಯಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಗ್ರಾಮ ಮಟ್ಟಕ್ಕೆ ತಲುಪಿಸುವ ಕಾರ್ಯವನ್ನು ಮಾಡಿರುತ್ತೇವೆ. ಮುಂದಿನ ದಿನಗಳಲ್ಲಿ ಮಡಿಕೇರಿ ತಾಲೂಕಿನ ಕಕ್ಕಬೆ, ಕುಶಾಲನಗರ ತಾಲೂಕಿನ ಗುಡ್ಡೆಹೊಸೂರು ಹಾಗೂ ಪೊನ್ನಂಪೇಟೆ ತಾಲೂಕಿನ ತಿತಿಮತಿಯಲ್ಲಿ ಶಾಖೆಯನ್ನು ತೆರೆಯಲು ತೀರ್ಮಾನಿಸಿ ಈಗಾಗಲೇ ಪ್ರಸ್ತಾವನೆಯನ್ನು ಕಳಿಸಲಾಗಿ ಸಹಕಾರ ಸಂಘಗಳ ನಿಬಂಧಕರ ಅನುಮೋದನೆಯೊಂದಿಗೆ ನಬಾರ್ಡ್ RBIಗೆ ಅನುಮತಿಗಾಗಿ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿರುತ್ತದೆ. ಬ್ಯಾಂಕಿನ ಎಲ್ಲ ಶಾಖೆಗಳಲ್ಲಿ ಡಿಜಿಟಲ್ ಡಿಸ್ಪ್ಲೇ, ಕೇಂದ್ರೀಕೃತ CCTV ಅಳವಡಿಕೆ, ಫೈರ್ ಅಲಾರ್ಮ್, ಕೇಂದ್ರ ಕಚೇರಿಯಲ್ಲಿ ಡಿಜಿಟಲ್ ಸೈನೇಜ್ ಬೋರ್ಡ್ನಂತಹ ವಿನೂತನ ತಾಂತ್ರಿಕತೆಯನ್ನು ಅಳವಡಿಸಿಕೊಂಡು ಸಾರ್ವಜನಿಕ ರಂಗದ ಬ್ಯಾಂಕ್ಗಳಲ್ಲಿ ಸರಿಸಮಾನವಾಗಿ ಕಾರ್ಯನಿರ್ವಹಿಸಲಾಗಿರುತ್ತದೆ.
ಈಗಾಗಲೇ ಇದು ಮೂರನೇ ಮಹಾಸಭೆಯಲ್ಲಿ ನಾನು ಈ ಸಾಮರ್ಥ್ಯ ಇಂಡಸ್ಟ್ರೀಸ್ ಬಗ್ಗೆ ತಮಗೆ ಮಾಹಿತಿ ನೀಡ್ತಾ ಇರೋದು. ಬಟ್ ಈಗ ನಿಮಗೆ ತಿಳಿದಂತೆ 2018ರಿಂದ 2023ರವರೆಗೆ ಸರ್ಫೇಸಿ ಆಕ್ಟಲ್ಲಿ ನಾವು ಏನೇನು ಆಕ್ಷನ್ ತಗೊಳ್ಬೇಕು ತಗೊಂಡು 5 ಸಲ ಆಕ್ಷನ್ಗೆ ಹೋಗಿದ್ವಿ. 2 ಸಲ ಬಿಡ್ಡಾಯಿತು, 3 ಸಲ ಯಾರು ಬಿಡ್ಡಿಗೆ ಬರಲಿಲ್ಲ. 2 ಸಲ ಬಿಡ್ಡಾದಾಗ 72 ಕೋಟಿ, 75 ಕೋಟಿ ಒಂದ್ಸಲ, ಇನ್ನೊಂದ್ಸಲ 72 ಕೋಟಿ, 78 ಕೋಟಿ ಈ ಸಲ ಕೊಟ್ಟಿದ್ರು. ಆಕ್ಚುಲಿ ವ್ಯಾಲ್ಯೂಯೇಷನ್ 197 ಕೋಟಿ ಮಾಡಿದ್ರು ಅವರು. ಆ 72, 78 ಕೋಟಿ ಬಂದಾಗ ಅದನ್ನು ಯಾವುದೇ ಕಾರಣಕ್ಕೂ ಮಾರಾಟ ಮಾಡೋದಕ್ಕೆ ಸಾಧ್ಯ ಇಲ್ಲ, ಇದರಿಂದ ಲಾಸ್ ಆಗೋದ್ರಿಂದ ಮತ್ತೆ ಏನಾಯ್ತು ಅಂದ್ರೆ.
ಚರ್ಚೆ ಮಾಡಿದ್ದೀವಿ. ಈ ಸಲ ನಿಮ್ಮ ಪ್ರಯತ್ನ, ಅಪೆಕ್ಸ್ ಬ್ಯಾಂಕಿನ ಪ್ರಯತ್ನ ಕಳೆದ ಸಲ 0 ಇತ್ತು. ಇವತ್ತು ಪರವಾಗಿಲ್ಲ, ಒಂದು 25% ಅವ್ರು ಮುಂದಕ್ಕೆ ಬಂದಿದ್ದಾರೆ. ಬಹುಶಃ ಹೋಪ್ ಖಂಡಿತವಾಗಿಯೂ ಮುಂದಕ್ಕೆ ಎಲ್ಲವೂ ಹೊಸಲಾಗಿ ಆಗುವಂಗೆ ಪ್ರಯತ್ನ ಮಾಡಿ. ನಮ್ಮ ಪ್ರಾವಿಷನ್ ಏನು ಇಟ್ಕೊಂಡಿದ್ದೀವಿ ಆ ಪ್ರಾವಿಷನ್ ಕಂಟಿನ್ಯೂ ಆಗಲಿ, ಬ್ಯಾಂಕ್ ನಷ್ಟಕ್ಕೆ ಬರುವುದು ಬೇಡ. ಈ ರೀತಿಯಾಗಿ ಒಂದು ತೀರ್ಮಾನ ತಗೊಳ್ಳೋದು ಸೂಕ್ತ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ನಿರ್ಣಯ ಆಗಿದೆ. ಅಲ್ಲಿಂದ ಅಲ್ಲಲ್ಲ, ಒಂದು ನಿಮಿಷ.
ಹೌದು.
ವರ್ಷದಿಂದ ಇಲ್ಲಿವರೆಗೆ ಯಾರ್ದು ಔಟ್ ಆಫ್ ಡಿಸ್ಟ್ರಿಕ್ಟ್ ಅರ್ಜಿನೂ ಬಂದಿಲ್ಲ, ಯಾರಿಗೂ ಕೊಡಲಿಲ್ಲ. ಮಹಾಸಭೆ ನಿರ್ಣಯ ಆಗಿದೆ, ಅದನ್ನು ಕೊಡಲಿಲ್ಲ. ಈಗ ನಾನು ಹೇಳೋದು, ನಮ್ಮ ಆಡಳಿತ ಮಂಡಳಿ ಇರುವವರೆಗೆ ಅದನ್ನು ನಾವು ಕೊಡೋದಿಲ್ಲ, ನಾವು ಬದಲಾಗಿದ್ದೀವಿ.
ಅಲ್ಲ, ಅದೇ ಅಧ್ಯಕ್ಷರೇ, ನಾನು ಹೇಳೋದು ನಾನು.
ಮುಂದಕ್ಕೆ ನಾವು ಅದನ್ನ ಹೇಳೋದು.